ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲ ಕತೆ, ಕತೆಯ ಹೆಸರು ರಘುವಂಶ. ದಿಲೀಪ ಮಹಾರಾಜನ ಪಟ್ಟದರಸಿಯ ಹೆಸರು ಸುದಕ್ಷಿಣಾದೇವಿ. ಆ ದಂಪತಿಗಳಿಗೆ ಸಕಲ ಸೌಭಾಗ್ಯಗಳಿದ್ದರೂ ಸಂತಾನ ಮಾತ್ರ ಪ್ರಾಪ್ತವಾಗಿರಲಿಲ್ಲ. ಆದುದರಿಂದ ಆತನು ಪತ್ನಿ ಸಮೇತನಾಗಿ ಗುರುಗಳಾದ ವಸಿಷ್ಠ ಮಹರ್ಷಿಗಳ ಹತ್ತಿರ ಹೋಗಿ ತನ್ನ ವಂಶವು ಉಳಿಯುವ ಚಿಹ್ನೆಗಳಿರುವುದೋ ಇಲ್ಲವೋ ಹೇಳಬೇಕೆಂದು ಕೇಳಿಕೊಂಡನು. ಮಹರ್ಷಿಯ ಹತ್ತಿರ ನಂದಿನಿ ಎಂಬ ಗೋವು ಇತ್ತು. ಈ ಗೋವು ಸಾಮಾನ್ಯವಾದುದಲ್ಲ. ಹಿಂದೆ ನೀನು ಕಾಮಧೇನುವನ್ನು ಅಗೌರವಪಡಿಸಿದ್ದೆ. ಇದು ಕಾಮಧೇನುವಿನ ಮಗಳು. ನೀವು ದಂಪತಿ ಸಹಿತ ಈ ಗೋವನ್ನು ಸೇವೆ ಮಾಡಿದರೆ ನಿಮ್ಮ ಕೋರಿಕೆ ಈಡೇರುವುದು ಎಂದು ವಸಿಷ್ಠರು ಸಲಹೆ ಕೊಟ್ಟರು. ರಾಜದಂಪತಿಗಳು ದಿನಾ ಮುಂಜಾನೆ ಎದ್ದು ಸ್ನಾನ ಮಾಡಿದ ತರುವಾಯ ಆ ಗೋವುಗಳನ್ನು ಪುಷ್ಪದಿಂದ ಪೂಜಿಸುವರು. ಕರು ಹಾಲು ಕುಡಿದ ತರುವಾಯ ರಾಜನು ಆ ಕಾಮಧೇನುವನ್ನು ಮೇವಿಗಾಗಿ ಅಡವಿಗೆ ಅಟ್ಟಿಕೊಂಡು ಹೋಗುವನು. ಅದಕ್ಕೆ ಯಾವ ಅಪಾಯವೂ ಸಂಭವಿಸದಂತೆ ಕಣ್ಣಿನ ರೆಪ್ಪೆಯೋಪಾದಿಯಲ್ಲಿ ಕಾಪಾಡುತ್ತಿದ್ದುದು ಸಾಯಂಕಾಲದವರೆಗೆ ಮೇಯಿಸಿ ಮನೆಗೆ ಅಟ್ಟಿಸಿಕೊಂಡು ಬರುತ್ತಿದ್ದ ದಿಲೀಪ. ಈ ರೀತಿ 21 ದಿನಗಳನ್ನು ಕಳೆದನು. 22ನೆಯ ದಿನ ಯಥಾಪ್ರಕಾರ ರಾಜನು ನಂದಿಧೇನುವನ್ನು ಅಡವಿಗೆ ಹೊಡೆದುಕೊಂಡು ಹೋದನು. ಆ ಹಿಮಪರ್ವತದ ಕಡೆಗೆ ಅದು ದಾರಿ ಹಿಡಿಯಿತು. ಆ ಪರ್ವತಗಳ ಸೊಗಸುಗಳನ್ನು ನೋಡುತ್ತಾ ರಾಜನು ಕ್ಷಣಕಾಲ ನಂದಿಧೇನುವಿನ ವಿಚಾರವನ್ನೇ ಮರೆತು ಬಿಟ್ಟ. ಅಷ್ಟರಲ್ಲಿ ಒಂದು ಗುಹೆಯನ್ನು ಪ್ರವೇಶಿಸಿತು ಅದು. ಕೂಡಲೇ ಯಾವುದೋ ಆಪತ್ತಿನಲ್ಲಿ ಸಿಕ್ಕಿಕೊಂಡಂತೆ ಅದು ಅಂಬಾ ಎಂದು ಕೂಗಿತು. ಆ ಆರ್ತನಾದವನ್ನು ಕೇಳಿದ ಕೂಡಲೇ ರಾಜನು ಬೆಚ್ಚಿಬಿದ್ದನು. ಗೋವನ್ನು ಹುಡುಕುತ್ತಾ ಓಡಿ ಬಂದು ಗುಹೆಯನ್ನು ಪ್ರವೇಶಿಸಿದನು. ಅಲ್ಲಿ ಗೋವಿನ ಮೇಲೆ ಒಂದು ಸಿಂಹ ಹಾರಿ ಕುಳಿತು ಅದನ್ನು ಭಕ್ಷಿಸಲು ಸಿದ್ಧವಾಗಿರುವ ದೃಶ್ಯ ಕಾಣಿಸಿತು. ಕೂಡಲೇ ರಾಜನು ಬಾಣ ಬಿಡಲು ಸಿದ್ಧನಾದ. ಆದರೆ ಅದೇನು ವಿಚಿತ್ರವೋ, ಆತನ ಕೈ ಸ್ತಂಭಿಸಲಾಯಿತು. ಬಾಣವನ್ನು ಹೊರಗೆ ತೆಗೆಯಲಾಗಲಿಲ್ಲ. ಆಶ್ಚರ್ಯ ಮತ್ತು ಕೋಪದಿಂದ ನಿಂತಿದ್ದ ರಾಜನನ್ನು ಕುರಿತು ಆ ಸಿಂಹವು ಮಾನವ ಭಾಷೆಯಲ್ಲಿ ಹೀಗೆ ನುಡಿಯಿತು: ಪ್ರಯೋಜನವಿಲ್ಲ. ನೀನು ನನ್ನ ಮೇಲೆ ಬಾಣ ಬಿಟ್ಟರೂ ಸಹ ಅದು ನನ್ನನ್ನೇನೂ ಮಾಡಲಾರದು. ಏಕೆಂದರೆ ನಾನು ಪರಮೇಶ್ವರನ ಆಪ್ತನಾದ ಕುಂಭೋದರ. ಆತನು ಎತ್ತನ್ನೇರುವಾಗ ನನ್ನ ಬೆನ್ನಿನ ಮೇಲೆ ಹೆಜ್ಜೆಯನ್ನಿಟ್ಟು ಹತ್ತುತ್ತಾನೆ. ಆತನೇ ನನ್ನನ್ನು ಸಿಂಹವಾಗಿ ಬದಲಾಯಿಸಿ ಇಲ್ಲಿ ಕಾವಲಿಟ್ಟಿದ್ದಾನೆ. ಇಲ್ಲಿಗೆ ಬಂದ ಯಾವ ಜಂತುವನ್ನೇ ಆಗಲಿ ಹಿಡಿದು ತಿನ್ನುವ ಹಕ್ಕು ನನಗೆ ಆತನು ಕೊಟ್ಟಿದ್ದಾನೆ.
ಇದೋ ಅಲ್ಲಿ ನೋಡಿರುವ ದೇವದಾರು ಮರವನ್ನು ನೋಡು. ಅದನ್ನು ಪಾರ್ವತೀದೇವಿ ತುಂಬ ಜೋಪಾನವಾಗಿ ಬೆಳೆಸಿದಳು. ಒಂದು ದಿನ ಕಾಡಾನೆಯೊಂದು ಆ ಮರಕ್ಕೆ ತನ್ನ ಮೈಯನ್ನು ತಿಕ್ಕಿಕೊಂಡಿತು. ಅದರಿಂದಾಗಿ ಆ ಮರದ ಅಷ್ಟೊಂದು ಪ್ರದೇಶದ ತೊಗಟೆ ಕಳಚಿ ಬಿದ್ದಿತು. ಆಗ ಪಾರ್ವತೀದೇವಿ ತುಂಬ ವ್ಯಾಕುಲಗೊಂಡಳು. ಆದುದರಿಂದಲೇ ಪರಮೇಶ್ವರನು ಆ ಮರವನ್ನು ಯಾರೂ ಹಾಳು ಮಾಡದಂತೆ ನೋಡಿಕೊಳ್ಳಲು ನನ್ನನ್ನು ಈ ರೂಪದಲ್ಲಿ ಕಾವಲಿರಿಸಿರುವನು. ಇದು ವಿಷಯ. ನೀನೇನೂ ಮಾಡುವಂತೆ ಇಲ್ಲ. ಈ ಧೇನುವಿನ ಆಯುಸ್ಸು ಇಂದಿಗೆ ಮುಗಿಯಿತು. ನೀನು ಹೋಗಬಹುದು ಎಂದನು. ಆದರೆ ದಿಲೀಪರಾಜನು ಅಲ್ಲಿಂದ ಕದಲಲಿಲ್ಲ. ಶಿವನ ಪ್ರಭಾವದಿಂದ ನನ್ನ ಹಸ್ತವು ಸ್ತಂಭಿಸಿಹೋಯಿತು. ಆದುದರಿಂದ ನಾನು ಈ ಧೇನುವನ್ನು ನನ್ನ ಬಾಣಗಳಿಂದ ಕಾಪಾಡಲಾರೆ. ಅದಕ್ಕೆ ಬದಲಾಗಿ ನಾನೇ ನಿನಗೆ ಆಹಾರವಾಗುವೆನು. ಅದನ್ನು ಬಿಟ್ಟು ಬಿಡು. ಪಾಪ, ಅದರ ಕರು ಹಸಿವಿನಿಂದ ಹಾಲಿಗಾಗಿ ಅಳುತ್ತಿರಬಹುದು. ಆ ಕರುವಿನ ಮೇಲಾದರೂ ಕರುಣೆಯಿಟ್ಟು ಆ ಗೋವನ್ನು ಬಿಟ್ಟುಬಿಡು. ನನ್ನ ಗುರುಗಳಾದ ವಸಿಷ್ಠರು ಈ ಗೋವು ಇಲ್ಲದಿದ್ದರೆ ತುಂಬ ಪೇಚಾಡಿಕೊಳ್ಳುವರು ಎಂದನು. ಸಿಂಹ ನಗುತ್ತಾ, ನೀನೊಬ್ಬ ಶತಮೂರ್ಖನಂತೆ ಮಾತಾಡುವೆ. ಈ ಗೋವು ಇಲ್ಲದಿದ್ದರೆ ನಿನ್ನ ಗುರುವು ಪೇಚಾಡುವರೆಂದು ತೋರಿದರೆ ನಿನ್ನ ಗೋಶಾಲೆಯಿಂದ ಆತನು ಕೋಟ್ಯಾನುಕೋಟಿ ಹಸುಗಳನ್ನು ಒದಗಿಸಬಲ್ಲ ಶಕ್ತಿ ನಿನಗಿದೆ. ಹಾಗಿರುವಲ್ಲಿ ಒಂದು ಗೋವಿಗಾಗಿ ಭೂಮಂಡಲವನ್ನೆಲ್ಲ ಆಳುವ ಚಕ್ರಾಧಿಪತಿಯಾದ ನೀನು ಪ್ರಾಣ ಬಿಡುವುದೇನೋ ಸರಿ ಕಾಣಿಸದು. ನೀನು ಬದುಕಿದ್ದರೆ ಕೋಟ್ಯಾಂತರ ಜನರ ಪ್ರಾಣಗಳನ್ನು ತಂದೆಯಂತೆ ಕಾಪಾಡುವೆ. ಇದು ನಿನಗೆ ಹೊಳೆಯಲಿಲ್ಲವೇ ಎಂದಿತು. ಈ ಮಾತು ಕೇಳಿ ನಂದಿಧೇನು ಮರುಕದಿಂದ ದಿಲೀಪನನ್ನು ನೋಡಲು ಪ್ರಾರಂಭಿಸಿತು. ಆಗ ರಾಜನು ಸಿಂಹದೊಂದಿಗೆ ಹೇಳುತ್ತಾನೆ, ನಾನು ಭೂಲೋಕಕ್ಕೆಲ್ಲ ಒಡೆಯನೆಂದು ಹೊಗಳಿದೆ. ಆಪತ್ತಿನಲ್ಲಿರುವ ಈ ಧೇನುವಿನ ಪ್ರಾಣವನ್ನು ರಕ್ಷಿಸಲಾರದ ನನ್ನ ಸಾರ್ವಭೌಮವೇಕೆ? ನೀನು ಈ ದೇವದಾರು ವೃಕ್ಷವನ್ನು ಹೇಗೆ ಕಾಪಾಡುತ್ತಿರುವೆಯೋ ಅದೇ ರೀತಿ ಈ ಹಸುವನ್ನು ನಾನು ಕಾಪಾಡುತ್ತಿದ್ದೇನೆ. ಇದನ್ನು ಬಿಟ್ಟು ತೆರಳುವುದು ನ್ಯಾಯವೇ? ಒಂದು ಹಸುವಿಗಾಗಿ ನಾನು ಪ್ರಾಣ ಕೂಡ ತ್ಯಜಿಸಕೂಡದೆಂದು ಬುದ್ಧಿ ಹೇಳುವೆ. ಆದರೆ ಇದು ಇತರ ಹಸುಗಳಂತಲ್ಲ, ಕಾಮಧೇನುವಿನ ಪುತ್ರಿ. ಆದುದರಿಂದ ನನ್ನ ಶರೀರವನ್ನು ಬಲಿಗೊಂಡು ನನ್ನ ಕೀರ್ತಿಯನ್ನು ಉಳಿಸು.
ನಿನ್ನ ಹಸಿವನ್ನು ತೀರಿಸುವುದಕ್ಕಿಂತಲೂ ನನಗೆ ಯಾವುದೂ ಹೆಚ್ಚಲ್ಲ. ನನ್ನ ಮಾತನ್ನು ಲಾಲಿಸು ಎಂದು ಪರಿಪರಿ ವಿಧವಾಗಿ ಕೇಳಿಕೊಂಡ ರಾಜ. ಹಾಗಾದರೆ ಸರಿ ಎಂದು ಸಿಂಹ ನಂದಿಧೇನುವಿನ ಮೇಲಿಂದ ಕೆಳಗೆ ಧುಮುಕಿತು. ಕೂಡಲೇ ರಾಜನ ಕೈ ಆತನ ಸ್ವಾಧೀನಕ್ಕೆ ಬಂತು. ಅಡಿತಪ್ಪದ ದಿಲೀಪನು ಸಿಂಹಕ್ಕೆ ಆಹಾರವಾಗಲು ಅದರ ಮುಂದೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಾ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡ. ಸಿಂಹವು ತನ್ನ ಮೇಲೆ ಬೀಳುವುದೆಂದು ಕಾದಿದ್ದ ರಾಜನ ಮೇಲೆ ಅನಿರೀಕ್ಷಿತವಾಗಿ ದೇವಲೋಕದಿಂದ ಪುಷ್ಪವೃಷ್ಟಿಯಾಯಿತು. ಆ ಭಯಂಕರವಾದ ಸಿಂಹ ಆತನ ಮೇಲೆ ಬೀಳುವ ಬದಲಾಗಿ ಕುಮಾರ ಏಳು ಎಂಬ ಸವಿ ಮಾತುಗಳು ಕೇಳಿದವು. ರಾಜನು ಕಣ್ಣು ತೆರೆದು ನೋಡಲು ಅಲ್ಲಿ ಸಿಂಹವಿರಲಿಲ್ಲ. ಏನಾಯಿತು ಸಿಂಹ, ನನ್ನನ್ನು ಯಾರು ಕರೆದರು ಎಂದು ರಾಜನು ವಿಸ್ಮಯದಿಂದ ಕೇಳಲು ನಂದಿಧೇನುವಿನ ಯಾರು? ನಾನೇ ನಿನ್ನನ್ನು ಪರೀಕ್ಷಿಸಲು ಈ ಕಪಟ ನಾಟಕ ಹೂಡಿದೆ. ಸಿಂಹವೂ ಇಲ್ಲ, ದೇವದಾರು ವೃಕ್ಷವೂ ಇಲ್ಲ, ಎಲ್ಲ ಬರೀ ಕಲ್ಪನೆ. ಕುಂಭೋದರನೇ ಅಲ್ಲ, ಬೇರೆ ಯಾರೂ ನನ್ನನ್ನೇನೂ ಮಾಡಲಾರರು. ನಿನ್ನ ಧರ್ಮ ಬುದ್ಧಿಗೆ ಮೆಚ್ಚಿದೆ. ನಿನಗೇನು ವರ ಬೇಕು ಕೋರಿಕೋ, ಕೊಡುತ್ತೇನೆ ಎಂದಿತು ನಂದಿಧೇನು. ರಾಜನು ವಿನಯವಾಗಿ, ತಾಯಿ, ನನ್ನ ವಂಶ ಉಳಿಸುವ ಕುಮಾರನು ಬೇಕು ಎಂದು ಕೋರಿಕೊಂಡನು. ಹಾಗಾದರೆ ಈ ತನ್ನ ಕೆಚ್ಚಲಿನಿಂದ ಒಂದು ಹಿಡಿ ಬೊಗಸೆ ಹಾಲು ತೆಗೆದುಕೊಂಡು ಕುಡಿಯುವಂತೆ ಹೇಳಿತು ಧೇನು. ಕರು ಕುಡಿದ ತರುವಾಯ ಉಳಿದ ಹಾಲನ್ನು ವಸಿಷ್ಠರಿಗೆ ಕೊಟ್ಟು ಅವರ ಅನುಮತಿ ಪಡೆದು ಕೊಳ್ಳುವೆನೆಂದು ನುಡಿದ ರಾಜ. ಈ ಮಾತನ್ನು ಕೇಳಿ ಮೆಚ್ಚಿಕೊಂಡು ಆ ಧೇನು ಆಶ್ರಮಕ್ಕೆ ಹಿಂತಿರುಗಿತು. ನಡೆದ ವಿಷಯವನ್ನು ಕೇಳಿ ಸುದಕ್ಷಿಣಾದೇವಿ ಆನಂದಪಟ್ಟಳು. ರಾಜನು ಧೇನುವಿನ ಹಾಲನ್ನು ಕುಡಿದು ಪತ್ನಿ ಸಮೇತನಾಗಿ ತನ್ನ ಅಯೋಧ್ಯ ನಗರಕ್ಕೆ ಹಿಂತಿರುಗಿದನು. ಆ ದಂಪತಿಗಳಿಗೆ ಒಬ್ಬ ರಾಜಕುಮಾರನು ಜನಿಸಿದನು. ಆ ಬಾಲಕನೇ ರಘು. ರಘು ದೊಡ್ಡವನಾಗಿ ಸಿಂಹಾಸನವನ್ನೇರಿ ರಾಜಶ್ರೇಷ್ಠನೆಂದು ಎಲ್ಲರಿಂದಲೂ ಹೆಸರು ಪಡೆದನು. ಆತನಿಂದಲೇ ಆ ವಂಶವು ರಘುವಂಶವೆಂದು ಪ್ರಸಿದ್ಧವಾಯಿತು. ಹೇಗಿತ್ತು ಈ ಕತೆ? ಇನ್ನೊಂದು ಕತೆ ಕೇಳೋಣ. ಕತೆಯ ಹೆಸರು ಉಪಚಾರ. ಒಂದು ಊರಿನಲ್ಲಿ ಕೋದಂಡಪಾಣಿ ಎಂದ ಒಬ್ಬ ವ್ಯಾಪಾರಿ ಇದ್ದ. ಅವನು ದಿನಾ ರಾತ್ರಿ ಅಂಗಡಿ ಬಾಗಿಲು ಹಾಕಿ ವ್ಯಾಪಾರದಲ್ಲಿ ಬಂದ ದುಡ್ಡನ್ನು ಮನೆಗೆ ತಂದು ಕೋಣೆಯಲ್ಲಿ ಸುರಿಯುವನು. ಲೆಕ್ಕ ಮಾಡಿ ರೂಪಾಯಿ ಚಿಲ್ಲರೆಗಳನ್ನು ಬೇರೆ ಬೇರೆ ರೀತಿ ಚೀಲಗಳಲ್ಲಿ ಗಂಟು ಕಟ್ಟಿಡುವನು. ಹೀಗೆ ಒಂದು ದಿನ ರಾತ್ರಿ ಅವನು ಹಾಗೆ ದುಡ್ಡು ಎಣಿಸುತ್ತಿರುವಾಗ ಅವನ ಗುರುತಿನ ಗುರುವಯ್ಯನೆಂಬೊಬ್ಬ ಬಂದ. ಅವನು ನೇರವಾಗಿ ಕೋದಂಡಪಾಣಿ ಹಣ ಎಣಿಸುತ್ತಿರುವ ಕೋಣೆಗೆ ಬಂದು ಅವನ ಬಳಿಯಲ್ಲಿ ಕುಳಿತ. ಏನು ಬಂದಿರಿ ಗುರುವಯ್ಯ?
ಏನಾದರೂ ಏನು ಬೇಕಾಗಿತ್ತು ಎಂದು ಬೇಸರವಿದ್ದರೂ ತೋರಿಸಿಕೊಳ್ಳದೆ ವಿಚಾರಿಸಿದ ಕೋದಂಡಪಾಣಿ. ಮತ್ತೇನಿಲ್ಲ, ನಾನು ಬಹಳ ಕಷ್ಟದಲ್ಲಿ ಸಿಕ್ಕಿ ಬಿದ್ದಿದ್ದೇನೆ. ನನಗೊಂದು 50 ರೂಪಾಯಿ ಸಾಲ ಬೇಕಾಗಿತ್ತು. ಬಡ್ಡಿ ಹೇಗಾದರೂ ಚಿಂತೆಯಿಲ್ಲ. ನೀವೇ ಉಪಕಾರ ಮಾಡಬೇಕು ಎಂದ ಗುರುವಯ್ಯ. ಇಲ್ಲ ಇಲ್ಲವಲ್ಲ, ನಾನೇ ಬಹಳ ಸಿಕ್ಕಿಬಿದ್ದಿದ್ದೇನೆ. ಸಾಲವೆಲ್ಲಿಂದ ಕೊಡಲಿ? ವ್ಯಾಪಾರ ತುಂಬ ಡಲ್ಲಾಗಿದೆ. ಸರಕು ತರಲಿಕ್ಕೂ ಗಿಟ್ಟಿ ಬರುವುದಿಲ್ಲ ಎಂದು ಕೋದಂಡಪಾಣಿ ತನ್ನ ವ್ಯಾಪಾರ ವಹಿವಾಟಿನ ಕಷ್ಟನಷ್ಟಗಳ ಕುರಿತು ಉದ್ದಕ್ಕೆ ಹೇಳಲಾರಂಭಿಸಿದ. ಅಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಏನೋ ಕೋಳಾರು ಬಂದು ಎಲೆಕ್ಟ್ರಿಕ್ ಲೈಟು ಆರಿಹೋಯಿತು. ಕತ್ತಲೆ ಕವಿಯಿತು. ಕೂಡಲೇ ಕೋದಂಡಪಾಣಿ ಗುರುವಯ್ಯನ ಎರಡು ಕೈಗಳನ್ನು ಹಿಡಿದುಕೊಂಡನು. ಏನು, ಏಕೆ ಎಂದ ಗುರುವಯ್ಯ. ಪರ್ವಾಗಿಲ್ಲ ಅಂತ ಪರ್ವಾಗೇ ಇಲ್ಲ, ಅದೆಂತ ಕೋಪಿಸಿಕೊಳ್ಳಬೇಡಿ ಎಂದ ಕೋದಂಡಪಾಣಿ. ಅಯ್ಯೋ, ಕೋಪವೇನು ಬಂತು, ಅದೇನಿಲ್ಲ ಅದೇನಿಲ್ಲ ಎಂದು ಗುರುವಯ್ಯ ಕೈ ಬಿಡಿಸಿಕೊಳ್ಳಲು ನೋಡಿದ. ಕೋದಂಡಪಾಣಿ ಲಾಂದ್ರ ಹಚ್ಚಿತ ಎಂದು ಹೆಂಡತಿಗೆ ಕೂಗಿ ಹೇಳಿ, ಅಲ್ಲ ಗುರುವಯ್ಯ, ರಾತ್ರಿ ಇಷ್ಟೊತ್ತಿಗೆ ಬಂದಿದ್ದೀರಿ, ಊಟ ತೀರಿಸಿಕೊಂಡೇ ಹೋಗಬೇಕು ಎಂದು ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡೇ? ಇಲ್ಲ, ನಾನು ಉಂಡೇ ಬಂದಿದ್ದು ಎಂದ ಗುರುವಯ್ಯ. ಆದರೂ ಚಿಂತಿಲ್ಲ, ಸ್ವಲ್ಪಾದರೂ ಇಲ್ಲಿ ಉಣ್ಣುವಂತೆ, ಏಳಿ ಬನ್ನಿ ಎಂದು ಗುರುವಯ್ಯನನ್ನು ಆಚೆಗೆ ಕರೆದೊಯ್ಯಲು ನೋಡಿದ. ಬೇಡ ಬೇಡ ಎಂದ ಗುರುವಯ್ಯ. ಎಷ್ಟು ಹೇಳಿದರೂ ಕೋದಂಡಪಾಣಿ ಅವನ ಕೈಯನ್ನು ಬಿಡದೆ ತುಂಬ ಉಪಚಾರ ಮಾಡಿದ. ಅಷ್ಟರಲ್ಲೇ ಫಳಕ್ಕನೆ ದೀಪ ಬಂತು. ಕೂಡಲೇ ಕೋದಂಡಪಾಣಿ ಗುರುವಯ್ಯನನ್ನು ಹಣದ ರಾಶಿಯನ್ನು ನೋಡಿ, ಸರಿ, ನಿಮ್ಮಂಥ ಬಡವರ ಮನೆಯಲ್ಲಿ ಉಣ್ಣುವಿರಾ ನೀವು, ಹೋಗಿರಪ್ಪ ಎಂದು ಕೈಬಿಟ್ಟ. ಸಿಟ್ಟು ಮಾಡಬೇಡಿ ಸ್ವಾಮಿ, ನಿಮ್ಮಂಥ ದೊಡ್ಡವರು ಇಷ್ಟು ಉಪಚಾರ ಮಾಡುವಾಗ ನಾನು ಉಣ್ಣದೆ ಹೋಗುವುದು ಸರಿಯಲ್ಲ ಎಂದು ಗುರುವಯ್ಯ ಅಲ್ಲಿಯೇ ಕುಳಿತ. ಓಹೋ, ಇಷ್ಟು ಉಪಚಾರ ಮಾಡಬೇಕೇನು, ಏನೂ ಬೇಡಯ್ಯ, ಹೋಗಿ, ನಾನು ಉಪಚಾರ ಮಾಡೋದೂ ಇಲ್ಲ, ಮಾಡಿದ್ದೂ ಇಲ್ಲ, ನೀವು ಇಲ್ಲಿ ಇರುವುದೂ ಬೇಡ, ಹೋಗಿ ಹೋಗಿ ಎಂದು ಹುಬ್ಬುಗಂಟು ಹಾಕಿದ ಕೋದಂಡಪಾಣಿ. ಯಾರು ನಿಮ್ಮನ್ನು ಉಪಚಾರ ಮಾಡೆಂದರು ಎಂದು ಗೊಣಗಿಕೊಳ್ಳುತ್ತಾ ತೆಪ್ಪನೆ ಹೊರಟು ಹೋದ ಗುರುವಯ್ಯ. ನಂತರ ಕೋದಂಡಪಾಣಿ ಹಣ ಎಣಿಸುತ್ತಿರುವಾಗ ಅವನ ಹೆಂಡತಿ ಬಂದು, ಏನು ಗಡಿಬಿಡಿ, ಲಾಂದ್ರದಲ್ಲಿ ಎಣ್ಣೆಯೇ ಇಲ್ಲ ಎಂದು ವಿಚಾರಿಸಿದಳು. ಕತ್ತಲೆಯಲ್ಲಿ ಅವನೆಲ್ಲಿ ಹಣ ಬಾಚಿಕೊಳ್ಳುವನೋ ಎಂದು ದೀಪ ಬರುವವರೆಗೂ ಏನೋ ನೆಪ ಹೇಳುತ್ತಾ ಅವನ ಕೈ ಹಿಡಿದೆ ಅಷ್ಟೆ ಎಂದ ಕೋದಂಡಪಾಣಿ. ನಿಮಗೆ ಈ ಎರಡು ಕಥೆಗಳಲ್ಲಿ ಯಾವ ಕಥೆ ಇಷ್ಟವಾಯಿತು?
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತೂ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಪ್ರತಿ ಬಾರಿ ವಿಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತದೆ. ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ.